ಸ್ವಾಗತ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲಾ ಚಾರ ನಿಮಗೆ ತಿಳಿಸೋ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆತ್ಮಲಿಗೆ ಎಳೆದು ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ಆಗುತ್ತೆಲ್ಲ ಅಂತ ಡಬಲ್ ಡಿಗ್ರಿ ಮಾಡಿರೋ ಡಾಕ್ಟರು ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತಾ ಇರತಕ್ಕಂಥದ್ದು ಚತುಷ್ಪಥ ರಸ್ತೆ ಇವತ್ತು ನಾನು ಗಡ್ಕರಿ ಅವರನ್ನು ಭೇಟಿ ಮಾಡಿ ನಾನು ಮಾಡಿದ್ದೀನಿ ಅನ್ನುವಂಥದ್ದನ್ನು ಸಂತೋಷ ನೀವು ಕೂಡ ಶಾಸಕರಾಗಿ ಮಂತ್ರಿಗಳಾದ್ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಶಾಸಕರಾಗಿ ಮಂತ್ರಿಗಳಾದ್ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಭೇಟಿ ಮಾಡಿದ್ದೀರಾ ನೀವು ಹಿಂದೆ ಕೂಡ ಭೇಟಿ ಮಾಡಿದ್ರಿ ಆದ್ರೆ ನೀವು ಪತ್ರವನ್ನು ಕೂಡ ಕೊಟ್ಟಿದ್ದೀರಾ ಆದ್ರೆ ನಾನು ಇವತ್ತು ನೀವು ಒಬ್ಬರೇ ನಾನು ಮಾಡಿದ್ದೀನಿ ಅನ್ನುವಂಥದ್ದಲ್ಲ ಇಂದಿನ ಸಂಸದರು ಮುನ್ಸ್ವಾಮಿ ಅವರು ಅನೇಕ ಬಾರಿ ಅವರ ಸಚಿವರನ್ನ ಭೇಟಿ ಮಾಡಿ ಅವರು ಕೂಡ ಪತ್ರಗಳನ್ನ ಕೊಟ್ಟು ಮುನ್ಸ್ವಾಮಿ ಅವರದು ಕೂಡ ಇದರಲ್ಲಿ ಪಾತ್ರ ಇದೆ ಮುನ್ಸ್ವಾಮಿ ಮುನ್ಸ್ವಾಮಿ ಅವ್ರಿಗೂ ಕೂಡ ಇದರ ಶ್ರೇಯಸ್ಸು ಸಲ್ಲಬೇಕು ಒಬ್ಬರೇ ನಾನೇ ಕೊಟ್ಟಿದ್ದು ನಾನೇ ಮಾಡಿದ್ದು ಅನ್ನುವಂಥದ್ದು ಕೂಡ ಸರಿ ಇಲ್ಲ ಇದು ಮುನ್ಸ್ವಾಮಿ ಅವರ ಪಾತ್ರ ಇದೆ ಮುನ್ಸ್ವಾಮಿ ಅವರು ಅನೇಕ ಸಾರಿ ಯಾಕಂದ್ರೆ ಇಲ್ಲಿ ಬೈಪಾಸ್ ಮಾಡಿದಾಗ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅದನ್ನು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ಚತುಷ್ಪಥ ರಸ್ತೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಇವತ್ತು ಕೂಡ ಆಗಬೇಕು ಅನ್ನುವಂತ ಮಾಹಿತಿ ಅನೇಕ ಸಾರಿ ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ ಅವರು ಪತ್ರವನ್ನು ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಸಲ್ಲಬೇಕಾಗ್ತದೆ ಅವ್ರದ್ದು ಕೂಡ ಅವ್ರದ್ದು ಕೂಡ ಇದೆ ಹಾಗಾಗಿ ಇಂತ ಸೂಕ್ಷ್ಮ ವಿಚಾರಗಳನ್ನ ನೀವು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥದ್ದು ಈ ಕ್ಷೇತ್ರದ ನಾನು ಮಾಜಿ ಶಾಸಕನಾಗಿ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರ ವಿನಂತಿ ಅವರಿಗೆ ಇಂತಹ ಘಟನೆಗಳು ನಡೀಬಾರದು ಅನ್ನುವಂತ ಮಾಡ್ತೇವೆ ಕಾರ್ಯಕ್ರಮ ನಾನು ಈಗಾಗಲೇ ಈ ಖಾತೆಗಳ ವಿಚಾರದಲ್ಲಿ ನಾವು ಪ್ರತಿಭಟನೆಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ನಾನು ಈ ಹಿಂದೆ ಕೂಡ ಹೇಳಿದ್ದೆ ನಾವು ಇನ್ ಎಷ್ಟು ದಿವಸ ಅಂತ ನೋಡಕ್ಕಾಗುತ್ತೆ ನಾವು ಜನರ ಪರವಾಗಿ ಜನರಿಗೆ ಅನಾನುಕೂಲ ಆದಾಗ ನಾವು ಅವ್ರ ಪರವಾಗಿ ನಿಲ್ಬೇಕಾಗ್ತದೆ ನೀವು ಈಗ ಯಾಕೆ ಅವ್ರ ಹತ್ರ ನೀವು ಗ್ರಾಮ ಪಂಚಾಯಿತಿಗಳಿಂದ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ ಯಾಕೆ ನೀವು ಟ್ಯಾಕ್ಸ್ ಗಳು ಕಟ್ಸ್ಕೊಂತೀರಾ ಯಾಕೆ ನೀವು ಈ ಸ್ವತ್ತು ಮಾಡ್ತಾ ಇಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸೇಡಿನ ರಾಜಕಾರಣ ನಡೀತಾ ಇದೆ ಈ ಸೇಡಿನ ರಾಜಕಾರಣಕ್ಕೆ ನಾವು ಕೂಡ ಅದಕ್ಕೆ ಪ್ರತಿ ಪ್ರತಿ ತಂತ್ರ ರೂಪಿಸ್ತೇವೆ ಇವರ ವಿರುದ್ಧ ಶಾಸಕರ ವಿರುದ್ಧ ಮಂತ್ರಿಗಳ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಇನ್ನು ಪ್ರತಿಭಟನೆಗಳು ಮಾಡಬೇಕು ನಮ್ಗೆ ವಿಧಿ ಇಲ್ಲ ಮಾಡಲೇಬೇಕಾಗ್ತದೆ ನಾವು ಇಷ್ಟು ದಿವಸ ಹೇಳ್ತಾ ಇದ್ವಿ ಇನ್ನು ಮುಂದೆ ನಾವು ಈ ರೀತಿ ಇದನ್ನ ನೋಡ್ಕೊಂಡು ಇರೋಕಾಗುದಿಲ್ಲ ಎಷ್ಟೋ ಜನ ಅವ್ರ ಹತ್ರ ಇರ್ತಕ್ಕಂಥವ್ರು ನಮ್ಗೆ ಪಾಪ ಹೇಳ್ತಾರೆ ನಾವು ಮಾತಾಡಕ್ಕಾಗಲ್ಲ ಸರ್ ನೀವ್ ಮಾಡಿದೆ ಮಾತಾಡಿ ಸರ್ ಮಾತಾಡಿ ಸರ್ ಮಾಡಿ ಸರ್ ಅಂತ ಏನೋ ಮಾಡ್ತಾರೆ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಏನೋ ಏನ್ ಸಮಸ್ಯೆ ಇವಾಗ ಎಲ್ಲಾ ಕಡೆನೂ ಮಾಡ್ತಾ ಇದಾರೆ ಇಲ್ಲಿ ಯಾಕೆ ಸಮಸ್ಯೆ ಚಿಂತಾಮಣಿಯಲ್ಲಿ ನೀವ್ ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊಬೇಕಾಗಿತ್ತು ಒಂದ್ಸಾರಿ ನೀವು ಹ್ಯಾಂಡ್ ಓವರ್ ಮಾಡ್ಕೊಂಡ್ ಬಂದೆ ನಿಮ್ ಕಾಲದಲ್ಲಿ ನೀವು ಮಾಡಿದೀರ ನಿಮ್ ಕಾಲದಲ್ಲೇ ನೀವು ಈ ಇಸ್ವತ್ತುಗಳು ಮಾಡ್ತಾ ಇದ್ರ ನನಗೆ ಒಂದನ್ಸಿದ್ದು ಸುಧಾಕರ್ ಅವ್ರಿಗೆ ಲಾಭ ಇಲ್ದಿದ್ದು ಏನು ಮಾಡಲ್ಲ ಅಂತ ಲಾಭ ಇಲ್ದಿದ್ದು ಇದರಿಂದ ಏನೋ ಇರುತ್ತೆ ಲಾಭ ಇಲ್ದಿದ್ದು ಏನು ಮಾಡೋದಿಲ್ಲ ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಚೀಟ್ಲಘಟ್ಟ ತಾಲೂಕು ಮೊನ್ನೆ ನಾನು ಹೇಳಿದೆ ಆರ್ನೂರ ಎಪ್ಪತ್ತೆರಡು ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದೀರಾ ಸರ್ಕಾರಕ್ಕೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತಿದೆ ಸಂತೋಷ ನಿಮ್ಗೆ ಬಿಟ್ಟಿದ್ದೀರಲ್ಲ ಈಗ ನೀವು ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಹಂಚಿಲ್ವಾ ನೀವು ಗ್ಯಾರಂಟಿ ಕಾರ್ಡ್ಗಳೆಲ್ಲ ಹಂಚಿದ್ರಲ್ಲ ಐದು ಐದು ಗ್ಯಾರಂಟಿಗಳು ಅದರಲ್ಲಿ ಇದ್ರೆ ಒಂದು ಇಂಪ್ಲಿಮೆಂಟೇ ಆಗಲಿಲ್ಲ ಇಂಪ್ಲಿಮೆಂಟೇ ಆಗಲಿಲ್ಲ ನೀವು ಇದರಲ್ಲಿ ಯಾವುದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ ಟಕಾಟಕ್ ಒಂದು ಲಕ್ಷ ಕಖಾಟಕ್ ಒಂದು ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ ಆ ಒಂಬತ್ತು ಪಂಚಾಯತ್ ಗಳಿಗೆ ನೀವು ಕ್ಯಾಂಪೇನೆ ಮಾಡಿಲ್ವಾ ನೀವು ಓಟ್ ಕೇಳೋಕೆ ಹೋಗಿಲ್ವಾ ಇದೆಲ್ಲ ನೀಂದ್ರೆ ನೀವು ನಾನು ಗೆದ್ದು ಹೋಗಿದೀನಿ ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ ಇದನ್ನೇ ಹೇಳೋದು ಇಟ್ಲರ್ ರಾಜಕಾರಣ ಬೇಡ ಅಂತ ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂತದ್ದನ್ನ ಮಾಡಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ನೀವು ಇನ್ನು ಮೂರು ಮುಕ್ಕಾಲು ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರ ನಮ್ಗೆ ಗೊತ್ತಿಲ್ಲ ಆದ್ರೆ ಶಾಸಕರಾಗಂತೂ ನೀವು ಇರ್ತೀರಾ ಇನ್ನು ಮೂರು ಮುಕ್ಕಾಲು ವರ್ಷ ಇರ್ತೀರಾ ಆದ್ರೆ ಗೌರವ ನಡ್ಕೊಬೇಕಲ್ಲ ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಅನ್ಸಬೇಕು ಈಗ ನೀವು ನನಗೆ ಯಾವತ್ತು ಹೇಳ್ತಾ ಇದ್ರಿ ಎಸ್ ಎಸ್ ಎಲ್ ಸಿ ಎಸ್ ಎಸ್ ಎಲ್ ಸಿ ಓದಿರೋದು ಎಸ್ ಎಸ್ ಎಲ್ ಸಿ ಓದಿರೋನ್ ಕೈ ನಿಂಗೆಲ್ಲ ಹೇಳ್ಸ್ಕೊಬೇಕಾ ಎಸ್ ಎಸ್ ಎಲ್ ಸಿ ಓದಿರೋ ನಿಜ ಎಸ್ ಎಸ್ ಎಲ್ ಸಿ ಓದಿರೋದು ನಾನು ನನ್ನ ನಾಮಿನೇಷನ್ ಸಲ್ಲುವಂತ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ಅಂದನೆ ಸರ್ಟಿಫಿಕೇಟ್ ಕೊಟ್ಟಿರೋದು ಎಸ್ ಎಸ್ ಎಲ್ ಸಿ ಓದಿರೋನ್ ಕೈಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು ನಮಗೂ ನಾಚಿಕೆ ಆಗುತ್ತೆ ನಮಗ್ ನಾಚಿಕೆ ಆಗುತ್ತೆ ನಾ ಎಸ್ ಎಸ್ ಎಲ್ ಸಿ ಓದಿರೋ ಇಷ್ಟೆಲ್ಲ ಹೇಳ್ಬೇಕಾಗಿ ಅಂತ ಡಬಲ್ ಡಿಗ್ರಿ ಮಾಡಿರೋರು ನೀವು ಡಾಕ್ಟರು ದಯಮಾಡಿ ಈಗಲಾದರೂ ಅರ್ಥ ಮಾಡ್ಕೊಳ್ಳಿ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಇದನ್ನ ಸರಿಪಡಿಸಿ ಗೌರವಯುತವಾಗಿ ನಡ್ಕೊಳ್ಳುವಂತ ಕೆಲಸ ಮಾಡಿ ಎನ್ನುವಂತ ವಿನಂತಿಯನ್ನು ಮಾಡ್ತೇನೆ ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಚೀಟ್ಘಟ್ಟ ತಾಲೂಕು ಮೊನ್ನೆ ನಾನು ಹೇಳಿದೆ ಆರ್ನೂರ ಎಪ್ಪತ್ತೆರಡು ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದೀರ ಸರ್ಕಾರಕ್ಕೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತ ಸಂತೋಷ ನಿಮ್ಗೆ ಕ್ಯಾಬಿನೆಟ್ ಆ ಪವರ್ ಇದೆ ನೀವು ಮಾಡಿ ಆದ್ರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ ಈಗ ನೀವು ಇವು ಗಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ಗಳಿದೆಯಲ್ಲ ಆ ಬೆಟ್ಟದ ಸರ್ವೆ ನಂಬರ್ ಈಗಾಗಲೇ ಹೈಕೋರ್ಟ್ ಅಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ ಗುಜರಾಯಿ ತಗೊಳ್ಳಿ ಅಂತ ನೀವು ಜಿಲ್ಲಾಧಿಕಾರಿಗಳು ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ ನೀವು ಸರ್ಕಾರಕ್ಕೆ ಮಾಡ್ತಾ ಇರತಕ್ಕ ವಂಚನೆ ಅಲ್ವಾ ಇದು ಅದರ ನಿಮ್ ಸ್ವಾರ್ಥ ಅಲ್ವಾ ಇದು ಇವತ್ತು ಯಾವ್ದು ಪ್ರಪೋಸಲ್ ಹೋಗಿದೆ ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ ಗಳಿದೆ ಈ ಬೆಟ್ಟದ ಯಾವ್ದು ಕೈಲಾಸ ಪರ್ವತ ಮಾಡ್ಕೊಂಡಿದಾರಲ್ಲ ಈ ಸರ್ವೆ ನಂಬರ್ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ ಯಾವುದು ಏನು ಏನಾಗಿದೆ ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ ಆದೇಶ ಇದೆ ಇದನ್ನ ವಾಪಸ್ ತಗೊಳ್ಳಿ ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ ಮುಜರಾಯಿ ಇಲಾಖೆಯಲ್ಲಿ ಇವ್ರು ಏನೇನ್ ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ ಅದನ್ನು ವಾಪಸ್ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೆದಿಲ್ಲ ಅಲ್ಲಿ ಆದ್ರೆ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತಾ ಇರ್ತಕ್ಕಂಥದ್ದು ಇನ್ನೂ ಅನೇಕ ಇದಾವೆ ಹೇಳ್ತೀನಿ ಮುಂದೆ ಹೇಳ್ತೀನಿ ಇವತ್ತು ಇದೊಂದು ನಿಮಗೆ ಒಂದು ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು ಆದ್ರೆ ಇವ್ರ ಸ್ವಾರ್ಥ ಇವ್ರ ಲಾಭ ಇಲ್ದಿರ ಏನು ಮಾಡೋದಿಲ್ಲ ಅನ್ನುವಂಥದ್ದಕ್ಕೆ ಇದೊಂದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಇದ್ರೂ ಕೂಡ ಆದ್ರೆ ಈ ಜಿಲ್ಲಾಧಿಕಾರಿಗಳು ಇವತ್ತು ಆ ಸರ್ವೆ ನಂಬರ್ ಗಳನ್ನ ಇವತ್ತು ಕ್ಯಾಬಿನೆಟ್ ಕಳಿಸಿದ್ದಾರೆ ಪ್ರಪೋಸಲ್ ಕಳಿಸಿದ್ದಾರೆ ಅದರಲ್ಲಿ ಇದನ್ನು ಸೇರಿಸಿದ್ದಾರೆ ಹಾಗಾಗಿ ನಾನು ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಷ್ಟೇ ಹೇಳ್ತಕ್ಕಂಥದ್ದು ಈ ರೀತಿ ತಾರತಮ್ಯ ಈ ರೀತಿ ಅನ್ಯಾಯ ಯಾರಿಗೂ ಕೂಡ ಮಾಡಬೇಡಿ ಆ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವ್ರು ನಿಮಗೆ ಓಟ್ ಹಾಕಿಲ್ವಾ ಅಲ್ಲಿ ಬಡ ಬಡವರು ಇಲ್ವಾ ಸಿ ಎಸ್ ಟಿ ಇಲ್ವಾ ಪರಿಶಿಷ್ಟ ಜಾತಿಯವರ್ ಇಲ್ವಾ ಪರಿಶಿಷ್ಟ ಜನಾಂಗದವರಿಲ್ವಾ ಪರಿಶಿಷ್ಟ ಪಂಗಡದವರಿಲ್ವಾ ಹಿಂದುಳಿದ ವರ್ಗಗಳಿಲ್ವಾ ಸಾಮಾನ್ಯ ವರ್ಗದಲ್ಲಿ ಬಡವರಿಲ್ವಾ ಯಾಕಂದ ಮಾಡ್ತೀರಾ ಆದ್ರೆ ನಾನು ಗೆದ್ದು ಬಿಟ್ಟಿದ್ದೀನಿ ನಾನು ಅಧಿಕಾರದಲ್ಲಿ ಇದ್ದೀನಿ ಇಂಥ ದರ್ಪ ದಬ್ಬಾಳಿಕೆ ದೌರ್ಜನ್ಯ ಇದು ಜಾಸ್ತಿ ದಿವಸ ನಿಲ್ಲೋದಿಲ್ಲ ದಯಮಾಡಿ ಇಲ್ಲ ಅರ್ಥ ಮಾಡ್ಕೊಳ್ಳಿ ಅದನ್ನ ಸರಿಪಡಿಸ್ಕೊಂಡು ಸರಿಪಡಿಸಿ ನೀವು ಅಧಿಕಾರಿಗಳಿಗೆ ಹೇಳಿ ಮೂವತ್ತು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಮಾಡುವಂಥದನ್ನ ಮಾಡಿ ಅನ್ನುವಂಥದನ್ನ ನಿಮ್ಮ ಸಮಕ್ಷಮದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಕ್ಷೇತ್ರ ಜಿಲ್ಲೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ